ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣೀ ನಮೋಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ಕಾಲೇಜಿನ ಸಂಸ್ಥಾಪಕರೇ, ಪ್ರಾಂಶುಪಾಲರೇ, ಜೊತೆಗೆ ಎಲ್ಲ ಉಪನ್ಯಾಸಕ ಬಂಧುಗಳೇ, ಪ್ರೀತಿ ವಿದ್ಯಾರ್ಥಿ ಸ್ನೇಹಿತರೆ ಹಾಗೂ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಪೋಷಕ ಬಂಧುಗಳೇ, ಎಲ್ಲರಿಗೆ ಗೌರವದ ವಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಪತ್ರಿಕೆಗಳು ಸಮಾಜದ ಭವಿಷ್ಯವನ್ನು ಕಾಯಬೇಕು ಅನ್ನುವಂತಹ ಪ್ರಾಜ್ಞರ ಮಾತುಗಳನ್ನು ನೆನಪು ಮಾಡುತ್ತಾ ಸದ್ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸುವುದರ ಮೂಲಕ ಸುದೃಢ ಸಮಾಜವನ್ನು ಕಟ್ಟುವ ಕಾಯಕದಲ್ಲಿ ತೊಡಗಿಕೊಂಡಿರುವಂತಹ ಎಲ್ಲ ಮಾಧ್ಯಮದ ಸ್ನೇಹಿತ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ಯಾವುದೇ ಸಾಧನೆಯನ್ನು ಮಾಡಿದಾಗ ಮೊಟ್ಟ ಮೊದಲು ನೆನಪಿಸಿಕೊಳ್ಳಬೇಕಾದದ್ದು ತಾನು ಎಲ್ಲಿ ನಿಂತಿದ್ದೇನೆ ಅಂತ ಯೋಚನೆ ಮಾಡಬೇಕಂತೆ. ಹಾಗೆ ಯೋಚನೆ ಮಾಡಿದರೆ, ಸಮಷ್ಟಿಯಾಗಿ ಯೋಚಿಸ್ತಾ ಸಾಗಿದಾಗ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಯುತ್ತದೆ ನಾವು ಭಾರತದಲ್ಲಿದ್ದೇವೆ ಅಂತ. ಪ್ರಭು ಶ್ರೀರಾಮಚಂದ್ರ ಒಂದು ಮಾತು ಹೇಳ್ತಾನೆ, ಲಂಕೆಯನ್ನು ಗೆದ್ದಂತಹ ರಾಮನಿಗೆ ಪಟ್ಟಾಭಿಷೇಕ ಆಗಬೇಕು ಅಂದಾಗ ರಾಮ ಹೇಳಿದ ಮಾತು, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಮ್ಮ ಲಕ್ಷ್ಮಣ, ನಾವು ಸ್ವರ್ಣ ಲಂಕೆಯನ್ನು ಗೆದ್ದಿದ್ದೇವಪ್ಪ, ಆದರೆ ನನಗೆ ಯಾಕೋ ಈ ಲಂಕೆ ಇಷ್ಟ ಆಗ್ತಾ ಇಲ್ಲ. ನನಗೇನಿದ್ರೂ ಕೂಡ ಹೆತ್ತ ತಾಯಿ ಮತ್ತೆ ಹೊತ್ತ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು, ಆದ್ದರಿಂದ ನನಗೆ ಈ ಸ್ವರ್ಣ ಲಂಕೆ ಬೇಡ ಅಂತಾನೆ ರಾಮ. ನಮಗೆಲ್ಲ ಸಂತೋಷ ಅನ್ನಿಸಬೇಕಿದ್ದು ಮೊಟ್ಟ ಮೊದಲು ಯಾಕೆ ಅಂತ ಕೇಳಿದ್ರೆ, ನಾವು ಭಾರತದಲ್ಲಿ ಹುಟ್ಟಿದ್ದೇವೆ ಅನ್ನುವುದಕ್ಕೆ ನಮಗೆ ಒಳಗೊಳಗೆ ಒಳಗೊಳಗೆ ಸಂಭ್ರಮ ಇರಬೇಕು. ಈ ಒಳಗೊಳಗೆ ಖುಷಿ ಅಂತ ಒಂದು ಶಬ್ದ ಇದೆಯಲ್ಲ, ಅದು ಭಾಷಣದಲ್ಲಿ ಹೇಳಿಕ್ಕಾಗುವುದಲ್ಲ, ಅಂತರಂಗದಲ್ಲಿ ಅನುಭವಕ್ಕೆ ಸಿಗುತ್ತದೆ. ನಮ್ಗೆ ಗೊತ್ತಿಲ್ಲ, ಎಷ್ಟೋ ಬಾರಿ ತುಂಬಾ ಖುಷಿಯಾಗಿರ್ತೇವೆ, ಯಾಕೆ ಖುಷಿಯಾಗಿರ್ತೇವೆ ಅಂತ ಕಾರಣವೇ ಇಲ್ಲ, ನಾನು ತುಂಬಾ ಖುಷಿಯಾಗಿದ್ದೇನೆ. ಆವತ್ತು ಯಾವ ಆಘಾತವು, ಯಾರ ಮಾತುಗಳು, ಯಾವ ಪರಿಸ್ಥಿತಿಯು ನಮಗೆ ನೋವನ್ನು ಉಂಟು ಮಾಡೋದೇ ಇಲ್ಲ. ಆ ಖುಷಿ ಯಾಕೆ ಬಂತು ಅಂತ ಕೇಳಿದ್ರೆ ನಮ್ಮ ಹತ್ರ ಕಾರಣವೂ ಇಲ್ಲ, ಒಳಗೊಳಗೆ ಸಂಭ್ರಮಿಸ್ತೇವಲ್ಲ, ನಾವು ಭಾರತದಲ್ಲಿ ಹುಟ್ಟಿದ್ದೇವೆ ಅನ್ನುವ ಕಾರಣಕ್ಕೆ ಆ ಖುಷಿ ಯಾವತ್ತೂ ನಮ್ಮ ಜೊತೆ ಇರಬೇಕು. ಯಾಕೆ ಗೊತ್ತಾ?
ನೀವು ಜಗತ್ತಿನ ಯಾವ ರಾಷ್ಟ್ರವನ್ನಾದರೂ ಕೇಳಿ ನಿಮ್ಮ ದೇಶದ ಹೆಸರೇನು, ಅದಕ್ಕೆ ಯಾಕೆ ಆ ಹೆಸರಿಟ್ಟಿದ್ದಾರೆ ಅಂತ ಕೇಳಿದ್ರೆ ಯಾರು ಏನು ಅರ್ಥ ಹೇಳ್ತಾರೋ ಗೊತ್ತಿಲ್ಲ. ಆದರೆ ಭಾರತೀಯರಾದ ನಮಗೆ ಹೆಗ್ಗಳಿಕೆ ಏನು ಅಂತಂದ್ರೆ, ಹೀಗೆ ಒಂದು ಸಭೆಯಲ್ಲಿ ಮಕ್ಕಳು ತುಂಬಿದ್ರು, ಮಕ್ಕಳ ಹತ್ರ ಕೇಳಿದೆ, ಮಕ್ಕಳೇ ಭಾರತ ಅಂದ್ರೆ ಏನು ಅಂತ. ನಾಲ್ಕನೇ ಕ್ಲಾಸಲ್ಲಿ ಓದ್ತಾ ಇರುವ ಪುಟ್ಟ ಮಗು ಒಂದು ವೇದಿಕೆಯ ಮೇಲೆ ಬಂತು. ಆ ಮಗುವಿನ ಹತ್ರ ಕೇಳ್ತದೆ, ಮಗು ಹೇಳ್ತಾಳೆ ಏನು ಅಂತಂದ್ರೆ ಭಾವ ರಾಗ ತಾಳ ಅದು ಭಾರತ ಅಂತ. ನನ್ ತುಂಬಾ ಖುಷಿ ಅನ್ನಿಸ್ತು. ಯಾಕೆ ಅಂದ್ರೆ ಮನುಷ್ಯನ ಬದುಕು ಭಾವ ರಾಗ ತಾಳಗಳು ಮೇಳೈಸಿದ ಸಂಗೀತವಾಗಬಹುದಾದ್ರೆ ಅದು ಭಾರತದಲ್ಲಿ ಮಾತ್ರ ಸಾಧ್ಯ, ಬೇರೆ ಕಡೆ ಸಾಧ್ಯ ಇಲ್ಲ. ಅಂಥದ್ದೊಂದು ಪುಣ್ಯ ಭೂಮಿಯನ್ನು ನಾವು ಬದುಕ್ತಾ ಇದ್ದೇವೆ. ಅದರಿಂದ ಆಚೆಗೆ ಜ್ಞಾನಿಗಳು ಬಹಳ ಚೆನ್ನಾಗಿ ಹೇಳ್ತಾರೆ ಭಾರತ ಅಂತ ಯಾಕೆ ಅಂತ ಮೂರು ಅಕ್ಷರಗಳ ಅರ್ಥವನ್ನು ಹೇಳ್ತಾರೆ ಅವರು. ಭಾತಿ ಸರ್ವೇಷು ವೇದೇಶು ರತಿ ಸರ್ವೇಷು ಜಂತುಷು ತರಣಂ ಸರ್ವತೀರ್ಥಾನಾಂ ತೇನ ಭಾರತ ಮುಚ್ಯತೆ. ಭಾತಿ ಅಂದ್ರೆ ಬೆಳಗುವುದು ಅಂತ ಅರ್ಥ. ಭಾತಿ ಸರ್ವೇಷು ವೇದೇಶು, ವೇದ ಅನ್ನುವುದಕ್ಕೆ ಜ್ಞಾನ ಅಂತ ಅರ್ಥ. ಆದ್ದರಿಂದ ಜ್ಞಾನದ ಬೆಳಕಿನಿಂದ ಬೆಳಗುವ ರತಿ ಸರ್ವೇಷು ಜಂತುಷು, ಎಲ್ಲ ಜೀವಜಾಲಗಳಲ್ಲಿ ಒಂದು ಸಂತೋಷವನ್ನು ಜಾಗೃತವಾಗಿರಿಸಬಹುದಾದ ತರಣಂ ಸರ್ವತೀರ್ಥಾನಂ, ಪವಿತ್ರ ನದಿಗಳ ಅವತರಣಕ್ಕೆ ಆಶ್ರಯವಾದ ಭೂಮಿ ಅನ್ನುವ ಕಾರಣಕ್ಕೆ ಭಾರತ ಅಂತ ಕರೆದ್ರಂತೆ. ನಾವು ಯೋಚನೆ ಮಾಡಬೇಕಾದದ್ದೇನು ಅಂತಂದ್ರೆ, ನಮ್ಗೆ ಭಾರತ ದೇಶದಲ್ಲಿ ಯಾವುದು ದೇವರಲ್ಲ ಹೇಳಿ? ಕಲ್ಲು ದೇವರು ನಮಗೆ, ಮರ ದೇವರು, ಪ್ರಾಣಿ ಪಕ್ಷಿ ಎಲ್ಲವನ್ನೂ ದೇವರು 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 ಅಂತ ಹೇಳ್ತಾ ಬಂದವರು ನಾವು. ಪ್ರತಿಯೊಬ್ಬನೊಳಗೂ ದೇವರಿದ್ದು ಮುನ್ನಡೆಸ್ತಾನೆ ಅಂತ ಹೇಳಿದವರು ನಾವು. ಆದರೆ ಆ ದೈವತ್ವದ ಇರುವಿಕೆಯನ್ನು ಅರ್ಥ ಮಾಡಿಕೊಂಡು ಆ ಹಂತಕ್ಕೆ ಬೆಳೆಯುವುದಕ್ಕೆ ನಾವೆಲ್ಲ ಶಕ್ತರಾಗದೇ ಇರಬಹುದಾದರೂ ಕೂಡ ಪ್ರಾಚೀನರು ಹೇಳಿದಂತಹ ಸತ್ಯವನ್ನು ಒಪ್ಪಿಕೊಂಡೇ ಬದುಕುತ್ತೇವೆ. ಅಲ್ಲದಿದ್ರೆ ಯಾಕೆ ಎಲ್ಲೋ ಹೋಗುವವರಿಗೆ ಕಾಲು ತಾಗಿದ ತಕ್ಷಣ ಓ ಸಾರಿ ಅವನು ಮುಟ್ಟಿ ನಮಸ್ಕಾರ ಮಾಡಬೇಕಲ್ಲ, ಯಾಕೆ? ನಮ್ಗೆ ಗೊತ್ತಿದೆ ಅವನೊಳಗೊಬ್ಬ ದೇವರಿದ್ದಾನೆ. ಎಲ್ಲ ಒಂದು ಪುಟ್ಟ ಹೆಣ್ಣು ಮಗು ಬಂದ್ರೆ ಅಮ್ಮ ಬಾ ಅಂತ ಮಗುವನ್ನು ಎತ್ಕೊಳ್ತೇವಲ್ಲ, ಯಾಕೆ? ಆ ಮಗುವಿನೊಳಗೊಂದು ತಾಯಿತನ ಇದೆ ಅನ್ನೋದನ್ನು ಅರ್ಥೈಸಿಕೊಳ್ಳು. ಇನ್ನು ಯಾರು ನಮಗೆ ಸಂಬಂಧವೇ ಇಲ್ಲದಾಕೆ ಅಲ್ಲೆಲ್ಲೋ ಸಿಕ್ಕಿದ್ರೆ ಅಮ್ಮ ಚೂರು ದಾರಿ ಬಿಡ್ತೀರಾ, ಅಕ್ಕ ನೀವು ಸ್ವಲ್ಪ ಮಾತಾಡುವುದಾ, ಯಾಕೆ ಅಮ್ಮ ಅಕ್ಕ ತಂಗಿ ಯಾಕೆ ಬಂತಿದೆಲ್ಲ?
ಅಂದ್ರೆ ಭಾರತೀಯ ಪರಂಪರೆ ತೋರಿಸಿಕೊಟ್ಟದ್ದೇ ಪ್ರತಿಯೊಬ್ಬರೊಳಗೆ ನಿನಗೆ ಬಂಧುವಿದ್ದಾನೆ, ನಿನ್ನ ತಾಯಿ ಇದ್ದಾಳೆ, ಜನ್ಮ ಕೊಟ್ಟ ತಂದೆಯ ಸ್ಥಾನದ ಪ್ರೀತಿ ಇದೆ, ದೇವರಿದ್ದಾರೆ. ಅದಕ್ಕೆ ಹೇಳಿದ್ದು ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಈ ಭಾಷೆ ಸಂಸ್ಕೃತ ಇದೆ. ಆದರೆ ಅದರಲ್ಲಿ ಯಾವ ಜಾತಿಯ ದೇವರ ಬಗ್ಗೆ ಉಲ್ಲೇಖ ಇಲ್ಲ. ಎಲ್ಲರೂ ಹೇಳುವುದೇನು ಕೇಳಿ, ಯಾರ ಹತ್ರ ಯಾವ ಮತ ಧರ್ಮ ಸಂಪ್ರದಾಯಗಳನ್ನು ಕೇಳಿ ನಮ್ಮ ದೇವರು ಹೀಗೆ ಅಂತ ಅವ್ರು ಮಾತಾಡ್ತಾರೆ. ತಪ್ಪಲ್ವಲ್ಲ, ತಪ್ಪಲ್ಲ. ಯಾಕೆ ಅಂದ್ರೆ ಆಕಾಶದಲ್ಲಿ ಸೂರ್ಯ ಇದ್ದಾನೆ. ಈ ಜಾತ್ರೆಗೆ ಮೊದಲೆಲ್ಲ ಮಕ್ಕಳು ಹೋದ್ರೆ ಕನ್ನಡಕ ತಗೊಳ್ತೀವಿ, ನಾವೆಲ್ಲ ಕನ್ನಡಕ ತಗೊಂಡು ಬಣ್ಣ ಬಣ್ಣದ್ದು. ಮನೆಯಲ್ಲಿ ನಾಲ್ಕು ಜನ ಮಕ್ಕಳು ನಾಲ್ಕು ತರ ಕನ್ನಡಕ. ಮನೆಗೆ ಬಂದ ಮೇಲೆ ಕನ್ನಡಕ ಹಾಕೊಂಡು ನಮ್ಮ ನಮ್ಮೊಳಗೆ ಮಾತುಕತೆ, ಏ ನೋಡು ಹೊರಗೆ ತುಂಬಾ ಕೆಂಪಾಗಿ ಚಂದ ಕಾಣುತ್ತದೆ, ಇನ್ನೊಬ್ಬ ಹಸಿರು ಕಾಣುತ್ತದೆ ಅಂತಾನೆ, ಇನ್ನೊಬ್ಬ ನೀಲಿ ಕಾಣುತ್ತದೆ ಅಂತ ಹೇಳ್ತಾನೆ. ಆದ್ರೆ ನಾವು ನೋಡ್ತಾ ಇರುವಂತದ್ದು ಬೆಳಕು ಕೊಡುವ ಒಬ್ಬನೇ ಸೂರ್ಯನನ್ನು, ಅವನ ಬೆಳಕಿನಿಂದ ಬೆಳಗುತ್ತಿರುವ ಈ ಭೂಪ್ರಪಂಚವನ್ನು. ಹಾಗೆ ನಾವು ನಾವು ಹಾಕಿಕೊಂಡ ಬೇರೆ ಬೇರೆ ಕನ್ನಡಕದ ಬಣ್ಣಕ್ಕೆ ಅನುಗುಣವಾಗಿ ಭಗವಂತ ಕಾಣ್ತಾನೆ ಅಂದ ಮೇಲೆ ನಮ್ಮಲ್ಲಿ ಸಂಘರ್ಷ ಇಲ್ಲ. ತನಗಿಷ್ಟವಾದ ಬಣ್ಣ ಅದೇ ಚಂದ ಅಂತ ಇನ್ನೊಬ್ರು ಹೇಳಿದ್ರೆ ಅದು ಅಪರಾಧ ಅಲ್ಲ. ಆದ್ರಿಂದ ಹಲವು ಭಾವಗಳಲ್ಲಿ ಬದುಕುತ್ತಾ ಬದುಕುತ್ತಾ ನಾವೆಲ್ಲ ಒಂದು ಅಂತ ತಿಳಿದು ಅನ್ಯೋನ್ಯವಾಗಿ ಬದುಕುವ ಭೂಮಿ ಇದೆಯಲ್ಲ, ಅದು ಭಾರತ. ಇಂತಹ ಭಾರತದಲ್ಲಿ ಹುಟ್ಟಿದ್ದೇವೆ ಅನ್ನುವುದಕ್ಕೆ ನಮಗೆ ಮೊಟ್ಟ ಮೊದಲ ಸಂತೋಷ ಆಗಬೇಕಂತೆ. ಇನ್ನು ತಿಳಿದವರು ಮತ್ತೊಂದು ಮಾತು ಹೇಳ್ತಾರೆ, ನೀನು ಎಲ್ಲಾದರೂ ಕಾಣಿಸಿಕೊಂಡ್ರೆ, ನಿನಗೆ ಯಾವುದಾದರೂ ವೇದಿಕೆ ಸಿಕ್ಕಿತು ಅಂತಾದ್ರೆ ನೀನು ಮೊಟ್ಟ ಮೊದಲು ಕೃತಜ್ಞತೆ ಹೇಳಬೇಕಾದ್ದು ವೇದಿಕೆಯನ್ನು ಕೊಟ್ಟವರಿಗೆ. ಯಾಕೆ ಗೊತ್ತಾ? ಅದು ವೇದಿಕೆ ಅಂದ್ರೆ ಹೀಗೂ ನೀವು ಹೇಳಬಹುದು, ಜೀವನದ ಬದುಕಿನ ವೇದಿಕೆಯೂ ಇರಬಹುದು. ಉದಾಹರಣೆ ಹೇಳಬೇಕಾದ್ರೆ ಈ ವೇದಿಕೆಯಲ್ಲಿ ಕೂತ ನಾನು ಈ ಶಿಕ್ಷಣ ಸಂಸ್ಥೆಗೆ ನಾನು ಯಾಕೆ ಕೃತಜ್ಞನಾಗಬೇಕು ಅಂತಂದ್ರೆ, ಇಲ್ಲಿ ನಾವು ಇಷ್ಟು ಜನ ಕೂತಿದ್ದೇವಲ್ಲ, ನಾನು ಒಬ್ಬನೇ ಬುದ್ಧಿವಂತ ಅಂತ ತಾತ್ಪರ್ಯ ಅಲ್ಲ. ಇಲ್ಲಿ ನನಗಿಂತ ಹೆಚ್ಚು ತಿಳಿದವರು ನನ್ನ ಮುಂದೆ ನೀವು ಕೂತಿದ್ದೀರಿ, ನನಗಿಂತ ಹೆಚ್ಚು ಜೀವನಾನುಭವ ಉಳ್ಳಂತಹ ನೀವುಗಳೆಲ್ಲ ನನ್ನ ಮುಂದಿದ್ದೀರಿ. ಒಂದು ವ್ಯವಸ್ಥೆಯ ದೃಷ್ಟಿಯಿಂದ ನನ್ನನ್ನು ಇಲ್ಲಿ ಕೂತುಕೊಳ್ಳಿಸಿ ಒಳ್ಳೆಯ ಮಾತು ಕೇಳಿದಾಗ ಚಪ್ಪಾಳೆ ತಟ್ಟು ಒಳಗೊಳಗೆ ಸಂಭ್ರಮಿಸ್ತಾ ನನ್ನನ್ನು ಪ್ರೋತ್ಸಾಹಿಸ್ತೀರಲ್ಲ, ಅದಕ್ಕೆ ನಿಮ್ಮ ಹೃದಯ ಶ್ರೀಮಂತಿಕೆ ಬೇಕು. ನಿಮ್ಮ ಹೃದಯ ಶ್ರೀಮಂತಿಕೆಯನ್ನು ಗುರುತಿಸಿ ಗೌರವಿಸ್ತಾ ವಿಧೇಯನಾಗುವ ಸಂಸ್ಕಾರ ನನಗೆ ಬೇಕು. ನಾಳೆ ನೀವು ನಿಮ್ಮ ಮಕ್ಕಳು ಈ ಜಾಗದಲ್ಲಿ ಬಂದು ಕುಳಿತು ಮಾತನಾಡುವಾಗ ಅಲ್ಲಿ ಕುಳಿತು ತಪ್ಪ ಚಪ್ಪಾಳೆ ತಟ್ಟುವಂತಹ ಹೃದಯ ಶ್ರೀಮಂತಿಕೆ ನನಗೆ ಬಂತು ಅಂತಂದ್ರೆ ನಾವೆಲ್ಲ ಮನುಷ್ಯರಾಗಿದ್ದೇವೆ ಅಂತ ಅರ್ಥ.
ಹಾಗಾಗಿ ಹಾಗಾಗಿ ಸಮಾಜದಲ್ಲಿ ಯಾವತ್ತೂ ಕೂಡ ಯಾರೂ ಕೂಡ ಅಯೋಗ್ಯರಲ್ಲ, ಅಪ್ರಯೋಜಕರಲ್ಲ, ವ್ಯರ್ಥ ಅಲ್ಲ. ಯಾಕೆ ಗೊತ್ತಾ? ನಮಗೆಲ್ಲ ಅನಿಸಿಬಿಡ್ತದೆ, ಅವರು ಎಷ್ಟು ದೊಡ್ಡವರು, ಬಹಳ ಎತ್ತರದಲ್ಲಿದ್ದಾರೆ, ನಾವೆಲ್ಲ ತುಂಬಾ ಸಣ್ಣವರು, ಅವರು ತುಂಬಾ ಓದ್ಬಿಟ್ಟಿದ್ದಾರೆ, ನನಗೆ ಓದ್ಲಿಕ್ಕೆ ಗೊತ್ತಿಲ್ಲ. ಯಾಕೆ ಈ ಭಾವನೆಗಳು? ಖಂಡಿತ ಬೇಡ. ಯಾಕಂದ್ರೆ ನೀವು ಒಮ್ಮೆ ಆಕಾಶ ನೋಡಿ, ಈಗ ಹಗಲಿಗೆ ಸೂರ್ಯದೇವರು ಕಾಣಿಸ್ತಾರೆ, ರಾತ್ರಿಗೆ ಚಂದ್ರ ಬರ್ತಾನೆ, ಜೊತೆಗೆ ಒಂದಿಷ್ಟು ನಕ್ಷತ್ರಗಳಿದ್ದಾವೆ. ನಮ್ಗೆ ಯಾಕೆ ಚಂದ್ರನಿಗೆ ಯಾಕಪ್ಪ ದುಃಖ, ನಾನು ಸೂರ್ಯನಾಗೆ ಪ್ರಖರವಾಗಿಲ್ಲ ಅಂತ? ಸೂರ್ಯ ಯಾಕೆ ಬೇಜಾರು ಮಾಡಬೇಕು, ನನ್ನ ಹತ್ರ ತಂಪಾದ ಕಿರಣಗಳೇ ಇಲ್ಲ, ನನ್ನ ಸೆಕೆ ಅಂತ ಜನ ಬೈತಾರೆ, ಅವನು ಯಾಕೆ ಬೇಜಾರು ಮಾಡಬೇಕು? ಇಲ್ಲ ನಾವು ಸಣ್ಣಕ್ಕಿದ್ದೇವೆ ಅಂತ ನಕ್ಷತ್ರಗಳು ಯಾಕೆ ಯೋಚನೆ ಮಾಡಬೇಕು? ಸೂರ್ಯ ಚಂದ್ರ ನಕ್ಷತ್ರಗಳಿರೋದ್ರಿಂದ ಆಕಾಶ ಚೆನ್ನಾಗಿ ಕಾಣಿಸ್ತದೆ. ಹಾಗಾಗಿ ಈ ಸಾಮಾಜಿಕ ಆಕಾಶ ಚೆನ್ನಾಗಿ ಕಾಣಬೇಕಾದ್ರೆ ದೇವರು ಕೆಲವರನ್ನು ಸೂರ್ಯನನ್ನು ಹಾಗೆ ಮಾಡಿದ್ದಾರೆ, ಕೆಲವರನ್ನು ಚಂದ್ರನ ಹಾಗೆ ಮಾಡಿದ್ದಾರೆ, ಕೆಲವರು ನಮ್ಮನ್ನೆಲ್ಲ ನಕ್ಷತ್ರಗಳ ಹಾಗೆ ಮಾಡಿದ್ದಾರೆ. ಇದ್ದ ಸ್ಥಿತಿಯಲ್ಲಿ ಖುಷಿ ಪಡೋಣ ಅಲ್ಲ. ಅದರಿಂದ ಆಚೆಗೆ ಇನ್ನೊಬ್ಬರ ಹೋಲಿಕೆ ಮಾಡಿ ನಾವು ಮಾನಸಿಕವಾಗಿ ದೌರ್ಬಲ್ಯ ಹೊಂದಬೇಕಾದ ಅಗತ್ಯ ಇಲ್ಲ. ಇನ್ನೊಂದು ಗೊತ್ತಿರಲಿ, ಒಮ್ಮೆ ಐದು ಬೆರಳುಗಳು ಮಾತಾಡಿಕೊಂಡಂತೆ, ಹೆಬ್ಬೆರಳು ಹೇಳ್ತಾರಂತೆ ಅಂತೆ, ನಾನು ಎಲ್ಲದಕ್ಕೂ ಬೇಕು, ಎಲ್ಲಿವರೆಗೆ ಅಂದ್ರೆ ಕಲ್ತವರಿಗೆ ಬರೀಬೇಕಿದ್ರೆ ಪೆನ್ ಹಿಡಿಬೇಕಲ್ಲ, ಹಸಿರು ಶಾಯಿಯಲ್ಲಿ ಸಹಿ ಹಾಕಬೇಕಾದ್ರೆ ಅವ್ರಿಗೊಂದು ಬೆರಳು ಬೇಕಲ್ಲ, ಅದಕ್ಕೆ ಆಧಾರ ನಾನೇ. ಓದ್ಲಿಕ್ಕೆ ಬಾರದಿದ್ದವರಿಗೂ ಏನಾದ್ರೂ ಗುರುತು ಮಾಡ್ಬೇಕಾದ್ರೆ ನಾನೇ ಬೇಕಲ್ಲ, ನಾನು ದೊಡ್ಡವನು ಅಂತ. ಅಷ್ಟೊತ್ತಿಗೆ ಪಕ್ಕದ ಬೆರಳು ಹೇಳ್ತಂತೆ, ನೀನ್ ಯಾರನ್ನೆಲ್ಲ ಹೇಳ್ತೀಯಪ್ಪ, ಅವ್ರನ್ನ ತೋರಿಸ್ಬೇಕಿದ್ರೆ ನಾನು ಬೇಕಲ್ಲ ಅಂತ. ಆಗ ಮಧ್ಯದ ಬೆರಳು ಹೇಳ್ತಂತೆ, ಅಲ್ಲ ನೀನ್ ತೋರಿಸು, ಅವ ದಪ್ಪ ಇದ್ದಾನೆ ಹೌದು, ಆದ್ರೆ ಎಲ್ಲರಿಗಿಂತ ಎತ್ತರ ಇರೋದು ನಾನಲ್ಲಪ್ಪ, ಆದ್ರಿಂದ ನನಗೆ ನೀವು ಗೌರವ ಕೊಡ್ತಿದ್ರೆ ಹೇಗೆ? ಆಗ ಪಕ್ಕದ ಬೆರಳು ಹೇಳ್ತಂತೆ, ನೀವು ಮೂರು ಜನ ದೊಡ್ಡವರು ಒಪ್ಪುತ್ತೇನೆ, ಆದ್ರೆ ಯಾರಾದ್ರೂ ಉಂಗುರ ಹಾಕೋದಿದ್ರೆ ನನಗೆ ಹಾಕೋದಲ್ವಾ, ಹಾಗಾಗಿ ನನಗೆ ಸ್ವಲ್ಪ ಗೌರವ ಜಾಸ್ತಿ ಅಂತ. ಕಿರಿಬೆರಳು ಏನ್ ಮಾಡ್ತು, ಆಚೆ ಈಚೆ ನೋಡಿ, ಪಾಪ ಸಪುರ ಇದೆ, ಗಿಡ್ಡಕ್ಕಿದೆ, ಆಚೆ ಈಚೆ ನೋಡ್ತು, ಕಡೆಗೆ ಹೇಳ್ತಂತೆ, ನೀವೆಲ್ಲ ದೊಡ್ಡವರಪ್ಪ, ನನಗೇನು ಬೇಜಾರಿಲ್ಲ, ಯಾಕೆ ಗೊತ್ತಾ, ದೇವರಿಗೋ ಗುರುಗಳಿಗೋ ಯಾರಾದ್ರೂ ಕೈ ಮುಗಿದ್ರೆ ಮೊದಲು ಅವರಿಗೆ ನಾನೇ ಕಾಣಿಸ್ಕೊಳ್ತೇನಲ್ಲ, ಸಾಕು ನನಗೆ ಅಂತ. ಅದರ ಅರ್ಥ ನಾವು ಹೀಗೆ ನಾಲ್ಕು ಮಂದಿ ಹಾಗೆ ಬೆಳಿಬಾರದು ಅಂತ ತಾತ್ಪರ್ಯ ಅಲ್ಲ, ಇರುವುದಕ್ಕೆ ಖುಷಿ ಪಡೋಣ. ಅದರ ಜೊತೆಗೊಂದು ನೆನಪಿರಬೇಕು, ಈ ಐದು ಬೆರಳುಗಳಿದಾವಲ್ಲ, ದಪ್ಪ ಉದ್ದ ತೋರ ಸಪ್ರ ಅದು ಮತ್ತಿನ ಪ್ರಶ್ನೆ. ಈ ಐದು ಬೆರಳುಗಳು ಒಳ್ಳೆಯ ಭಾವನೆಯಿಂದ ಜೊತೆಯಾದಾಗ ಮಾತ್ರ ಒಂದು ತುತ್ತು ಊಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಐದು ಬೆರಳುಗಳು ಧೈರ್ಯದಿಂದ ಗಟ್ಟಿಯಾದಾಗ ಮಾತ್ರ ಅದು ಮುಷ್ಟಿಯಾಗುತ್ತೆ.
ಒಂದು ಬೆರಳಿಲ್ಲ ಅಂದ್ರೂ ಅವನಿಗೊಂದು ಅಂಗವೈಕಲ್ಯ ಇದೆ ಅಂತ ಸಮಾಜ ಗುರುತಿಸ್ತದೆ. ತಾತ್ಪರ್ಯ ಏನು ಅಂತಂದ್ರೆ, ಸಾಮಾಜಿಕ ಬದುಕಿನಲ್ಲಿ ಈ ನಮ್ಮ ತರತಮಗಳನ್ನು ಮರೆತು ನಾವೆಲ್ಲ ಒಟ್ಟಾಗಿರುವಂತ ಒಳ್ಳೆಯ ಭಾವನೆಯಿಂದ ನಾವು ಜೊತೆಯಾದಾಗ ಉಂಟಲ್ಲ, ನಮ್ಮ ಬದುಕು, ನಮ್ಮ ಸಾಮಾಜಿಕ ಭದ್ರತೆ ಅನ್ನೋದು ಗಟ್ಟಿಯಾಗುತ್ತದೆ. ನಾವು ಅನ್ಯೋನ್ಯವಾಗಿ ಬದುಕಿ ಮುಷ್ಟಿಯಾಗಬೇಕೇ ಹೊರತು ಪ್ರತ್ಯೇಕ ಪ್ರತ್ಯೇಕ ಬೆರಳುಗಳಾಗಿ ಕಾಣಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಇಂತಹ ಒಂದು ಸಮಷ್ಟಿ ಬದುಕನ್ನು ಕಟ್ಟುವುದಕ್ಕೆ ಇಂತಹ ಶಾಲೆಗಳಿರುವುದು, ಇಂತಹ ಮಾತುಕತೆಗಳಿರುವುದು, ಇಂತಹ ವಾತಾವರಣ ಸೃಷ್ಟಿಯಾಗುವುದು. ನಾನು ಕೇಳಿದೆ ಅವರನ್ನು, ಸರ್ ಶಾಲೆಗೆ ಹೆಸರಿಟ್ಟಿದ್ದೀರಿ, ಯಾರ ಹೆಸರು ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ಶಾಲೆಗೆ ಒಂದು ಹೆಸರಿಡಬೇಕು ಅಂತ ಯೋಚನೆ ಮಾಡಿದಾಗ ತಿಳಿದವರೊಬ್ಬರು ಹೇಳಿದ್ರು, ಟ್ರಸ್ಟ್ಗೆ ನಿಮ್ಮ ಹೆಸರಿಡಿ ಅಂತಂದ್ರು. ಸರ್ ಯಾಕೆ ಇಟ್ರಿ? ಇಲ್ಲ ಸರ್, ಮನುಷ್ಯನ ಬದುಕು ಶಾಶ್ವತ ಅಲ್ಲ. ನಾನು ಒಳ್ಳೆಯ ಉದ್ದೇಶದಿಂದ ಹೊರಟಿದ್ದೇನೆ. ನನ್ನ ಹೆಸರಿನಲ್ಲಿ ಟ್ರಸ್ಟ್ ಮಾಡಿ ಒಂದು ಶಾಲೆ ಕಟ್ಟಿ ಈ ದೇಶಕ್ಕೆ ಸಾವಿರ ಸಾವಿರ ಮಕ್ಕಳು ವಿದ್ಯಾವಂತರಾಗಿ ಬಂದಾಗ ಆ ಮಕ್ಕಳ ಬದುಕಿನ ಸಂತೋಷದಲ್ಲಿ ನನ್ನ ಹೆಸರು ಶಾಶ್ವತವಾಗಿ ಉಳಿಯುತ್ತದೆ ಅನ್ನೋ ಒಂದೇ ಒಂದು ಧನ್ಯತೆ ನನಗಿದೆ ಅಂತ ಹೇಳಿದ್ರು ಪುಣ್ಯಾತ್ಮ. ಖುಷಿ ಪಡ್ಬೇಕಲ್ಲ ನಾವು, ಖುಷಿ ಪಡ್ಬೇಕಲ್ಲ. ಅಲ್ಲಿಂದ ಮುಂದೆ ಕೇಳಿದೆ, ಸರ್ ಮತ್ತೆ ಇನ್ನೇನು ಅಂತ, ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಿದ್ರು? ಇಲ್ಲ ಸರ್, ಈ ಜಾಗಕ್ಕೆ ನನ್ನ ಅಪ್ಪ ಮತ್ತು ಅಮ್ಮನ ಹೆಸರಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಆಶ್ರಯವಾದ ಭೂಮಿ ಈ ಜಾಗ ನನ್ನ ಅಪ್ಪ ಅಮ್ಮ, ಅದರಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರೋ ನಾನು, ನಾನು ಮಾಡ್ತಾ ಇರೋ ಒಳ್ಳೆಯ ಕೆಲಸದಿಂದ ಈ ಸಮಾಜಕ್ಕೆ ಕೊಡಲ್ಪಡುವಂತಹ ಶಕ್ತಿಗಳು ಈ ಎಲ್ಲ ನಾಡಿನ ವಿದ್ಯಾರ್ಥಿಗಳು ಅನ್ನುವ ಭಾವನೆ ಉಂಟಲ್ಲ, ಇದು ಉದ್ಯಮ ಅಲ್ಲ, ಇದು ಆರಾಧನೆ. ಇದು ಸ್ವಾರ್ಥ ಅಲ್ಲ, ಇದು ಸೇವೆ. ಆದ್ರಿಂದ ಆದ್ರಿಂದ ನಮ್ಮ ಸಮಾಜದ ನಡುವೆ ನಾವು ಆದರ್ಶವನ್ನು ಹುಡುಕಬೇಕಿದ್ರೆ ರಾಮಾಯಣ, ಮಹಾಭಾರತ, ಭಾಗವತ ಓದಬೇಕು. ಅದರ ಜೊತೆ ಜೊತೆಗೆ ನಮ್ಮ ಪಕ್ಕದಲ್ಲಿರುವವರ ಬದುಕಿನ ಆದರ್ಶಗಳನ್ನು ನೋಡ್ತಾ ನೋಡ್ತಾ ಹೋಗಬೇಕು. ನಾನು ನಿಮಗೂ ಇನ್ನೊಂದು ಕಥೆ ಹೇಳ್ತೀನಿ. ಸ್ನೇಹಿತ ಮಾಧ್ಯಮದವರು ತುಂಬಾ ಜನ ಕೂತ್ಬಿಟ್ಟಿದ್ದಾರೆ, ಪತ್ರಿಕೆಯವರ. ನಾವೆಲ್ಲ ಅಂದ್ಕೊಂಡಿರ್ತೇವೆ, ನೆನ್ಪಿಟ್ಕೊಳ್ಳಿ, ವಿದ್ಯಾರ್ಥಿಗಳನ್ನೇಕ ಇದ್ದೀರಿ, ಏ ಪತ್ರಿಕೆಯವರು ಹೋಗ್ತಾರೆ, ಅವ್ರು ಬರೀತಾರೆ. ಇಲ್ಲ, ಒಬ್ಬೊಬ್ಬ ಪತ್ರಿಕೋದ್ಯಮದಲ್ಲಿ ತೊಡಗಿಕೊಂಡ ಅನೇಕ ಸ್ನೇಹಿತರ ಜೊತೆ ನಾನು ಮಾತನಾಡ್ತೇನೆ. ಒಬ್ಬೊಬ್ಬರ ಬದುಕಿನ ಕಥೆ ಕೇಳಬೇಕು ನೀವು. ಅವರು ಕೇವಲ ಪತ್ರಿಕೆಗಳ ಸುದ್ದಿ ಮಾತ್ರ ಕೊಡೋದಿಲ್ಲ, ಅದರ ಆಚೆಗೆ ಅವರಿಗೊಂದು ಮಾನವೀಯ ಮೌಲ್ಯಗಳಿರ್ತವೆ. ನೊಂದವರಿಗೆ ಸಹಾಯ ಮಾಡಬೇಕು ಅಂತಿರ್ತದೆ. ನಿರಪರಾಧಿಗೆ ಶಿಕ್ಷೆ ಆದಾಗ ಅವರು ಮುಂದೆ ಹೋಗಿ ನಿಂತು ಆಪತ್ತುಗಳನ್ನ ಮೈ ಮೇಲೆ ಹೇಳ್ಕೊಳ್ತಾರೆ. ಎಲ್ಲೋ ಒಳ್ಳೆಯ ವಿಚಾರ ನಡೆದಿದೆ ಅಂದ್ರೆ ಸಮಾಜಕ್ಕೆ ಹೇಳ್ತಾರೆ. ಸಾಮಾಜಿಕವಾಗಿ ಅನ್ಯಾಯ ನಡೆಯಿತು ಅಂತಂದ್ರೆ ಅವರ ಗಮನಕ್ಕೆ ತರದ ಈ ಪತ್ರಿಕೆಗಳನ್ನು ಓದಿ, ಇಂಥ ಪತ್ರಿಕೆಯಲ್ಲಿ ಬಂದ ವರದಿಯ ಕಾರಣದಿಂದ ಇಂಥದ್ದು ಬದಲಾವಣೆ ಆಯಿತು ಅಂತ ಮತ್ತೆ ಬರ್ತದೆ. ಕೇವಲ ಅವರಿಗೆ ಹೊಟ್ಟೆಪಾಡು ಒಂದೇ ಉದ್ದೇಶವಾಗಿದ್ರೆ ಅದನ್ನು ಮಾಡಬೇಕಾದ ಅವಶ್ಯಕತೆ ಅವರಿಗೆ ಇರೋದಿಲ್ಲ.
ಎಷ್ಟು ಜನ ಇದ್ದಾರೆ? ಹಾಗಿದ್ರೆ ಜೀವನ ಮೌಲ್ಯವನ್ನು ಎಲ್ಲಿ ಹುಡುಕ್ತೀರಿ ಅಂತಂದ್ರೆ, ನೀವು ಹೋಗಿ ಅವರ ಜೊತೆ ಮಾತಾಡಿ, ಅವರ ಬದುಕಿನ ಕತೆ ಹೇಳ್ತಾರೆ, ಅಲ್ಲಿ ನಾಲ್ಕು ಒಳ್ಳೆಯ ಸಂಗತಿಗಳು ಸಿಗ್ತವೆ. ಲೋಕೇಶ್ ಸೆಕ್ರೆಟರಿ ನೀವು ತುಂಬಾ ಹತ್ತಿರಲ್ಲ, ಆಗಾಗ ಆಗಾಗ ಮಾತಾಡ್ಲಿಕ್ಕೆ ಸಿಗ್ತಾರೆ, ಅವರ ವಿಚಾರಧಾರೆಗಳನ್ನು ಗಮನಿಸ್ತೇನೆ. ಆ ಮನುಷ್ಯ ಎಲ್ಲೋ ಒಂದು ಸೈಲೆಂಟ್ ಆಗಿ ಕೂತಿರ್ತಾರೆ, ಟಕ್ಕ ಮಾತಾಡ್ತಾರೆ, ನಾಲ್ಕು ಶಬ್ದ ಹೇಳ್ತಾರೆ. ಅದು ನ್ಯಾಯನಿಷ್ಠರವಾದ ಮಾತುಗಳು. ನಮ್ಗೆ ಅವ್ರು ನೋಡಿದಾಗ, ಓ ನಾವು ಈ ದಾರಿಗೆ ಹೋಗ್ಬೇಕಿತ್ತಲ್ಲ ಅಂತ ಅನೇಕ ಬಾರಿ ಅನಿಸ್ತದೆ. ಆದ್ರಿಂದಲೇ ಅವರಿಗೆಲ್ಲ ಎಲ್ಲೋ ಕಂಡ ಸೂರ್ಯೋದಯ ಚೆನ್ನಾಗಿ ಕಾಣಿಸ್ತದೆ, ಎಲ್ಲೋ ಕೆರೆಯಲ್ಲಿ ನೀರು ತುಂಬಿದ್ರೆ ಅದು ಮನೋಹರ ಅಂತ ಅನ್ನಿಸ್ತದೆ, ಯಾರೋ ನಾಲ್ಕು ಗಿಡ ನೆಟ್ರೆ ಏನೋ ಸಂಭ್ರಮ ಅಂತ ಅನ್ನಿಸಿ ಬಿಡ್ತದಲ್ಲ. ಈ ಗುಣಗಳನ್ನು ಅಲ್ಲಿಂದ ಹೆಕ್ಕಿಕೊಳ್ಳಬೇಕು ಅಂತ. ಇವತ್ತು ಬಂದು ಕೂತ್ಕೊಳ್ಬೇಕಿದ್ರೆ ಒಬ್ಬಾಕೆ ತಾಯಿ ಬಂದು ಹೇಳ್ತಾರೆ, ನಮ್ಮ ಶಾಲೆಯ ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ನಮ್ಮ ಶಾಲೆಯ ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ಅವರು ಪ್ರತಿಭಾನ್ವಿತರಿದ್ದಾರೆ, ಸಾಮರ್ಥ್ಯದಲ್ಲಿ ವ್ಯತ್ಯಾಸ ಇರಬಹುದು, ಆದ್ರೆ ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಾನ್ವಿತರೇ, ಆದ್ದರಿಂದ ಅವರನ್ನು ಬೆಳೆಸುವುದಕ್ಕೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಡ್ತೇವೆ ಅಂತ ಹೇಳ್ತಾರಲ್ಲ. ಸೇರಿರುವ ಮಕ್ಕಳೆಲ್ಲ ಅವರ ಕುಟುಂಬದವರಲ್ಲ. ಎಲ್ಲೋ ನಾಡಿನ ನೂರಾರು ಮನೆಯಿಂದ ಬರುವ ಸಾವಿರಾರು ಮಕ್ಕಳನ್ನು ನಮ್ಮ ಮಕ್ಕಳು ಅಂತ ಪ್ರೀತಿಸಿ ಬೆಳೆಸುವಲ್ಲಿ ಪ್ರಯತ್ನ ಮಾಡ್ತಾರಲ್ಲ, ಅದರ ಹಿಂದಿರುವ ಕಾಳಜಿಗೆ ನಾವು ಬೆಳೆ ಬೆಲೆ ಕಟ್ಟುವುದಕ್ಕಾಗುವುದಿಲ್ಲ. ಇಂಥದ್ದೊಂದು ಸುಂದರ ವಾತಾವರಣದಲ್ಲಿ ಸೇರಿರುವ ನೀವು ಇವತ್ತು ನಾವು ನೀವೆಲ್ಲ ಜೊತೆಯಾಗುತ್ತಾ ತಾಯಿಯ ಬಗ್ಗೆ, ತಂದೆಯ ಬಗ್ಗೆ, ಬಂಧುಗಳ ಬಗ್ಗೆ, ಗುರುಗಳ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಬದುಕು ಕಟ್ಟಿಕೊಳ್ಳಬೇಕು ಅಂತ ಬಂದೆವಲ್ಲ, ಇದಕ್ಕೆ ಕಾರಣ ಇದೆ. ಒಬ್ರು ಕೇಳಿದ್ ನನ್ನ ಹತ್ರ, ನನ್ನ ಹತ್ರ ಹೇಳಿಲ್ಲ, ಯಾರ ಹತ್ರ ಹೇಳಿ ಕಳಿಸಿದ್ರು, ಅಲ್ಲ ಸರ್ ಮಾತೃವಂದನ ಅಂತ ಮಾಡ್ತಿರಂತೆ, ಅದೇನೋ ಅಮ್ಮನ ಕಾಲು ತೊಳಿತಾರಂತೆ, ನೀರು ತಲೆಗೆ ಹಾಕೊಳ್ತಾರಂತೆ, ಯಾಕೆ? ಒಂದು ವಿಚಾರ ನಾವು ನೆನಪಿಟ್ಕೊಳ್ಬೇಕೇನು ಅಂದ್ರೆ, ಹಿರಿಯರೆಲ್ಲ ಹೇಳ್ತಿದ್ರು, ಮೀನುಗಾರಿಕೆಗಾಗಿ ಸಮುದ್ರಕ್ಕೆ ಹೋದ ಬೆಸ್ತ, ಹೆರುವುದಕ್ಕಾಗಿ ಹೊರಟು ನಿಂತ ಒಬ್ಬಾಕೆ ಹೆಣ್ಣು ಮಗಳು, ಯುದ್ಧಕ್ಕಾಗಿ ರಣರಂಗಕ್ಕೆ ಹೊರಟ ಯೋಧ, ಇವರೆಲ್ಲ ಮರಳಿ ಬರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ, ತಿರುಗಿ ಬರ್ತಾರೆ ಅಂತ ಇಲ್ಲ. ಯಾಕೆ? ಅವ್ರು ಹೋದ್ಮೇಲೆ ಬದುಕಿಗಾಗಿ ಹೋಗ್ತಾರೆ, ಯಾವುದೋ ಒಳ್ಳೆಯ ಉದ್ದೇಶದಿಂದ ಹೊರಡ್ತಾರೆ, ಆದ್ರೆ ಅವರ ಬದುಕು ತುಂಬಾ ಆಪತ್ತಿನ ನಡುವೆ ಸಾಗುವಂತದ್ದಾದ್ರಿಂದ ತಿರುಗಿ ಬರ್ತಾರೆ ಅಂತ ನಿಶ್ಚಯ ಇಲ್ಲ ಅಂತಾರೆ. ಅಂಥದ್ರಲ್ಲಿ ಒಬ್ಬಾಕೆ ಹೆಣ್ಣು ಮಗಳು ಮೊಟ್ಟ ಮೊದಲ ಬಾರಿಗೆ ಗರ್ಭಿಣಿಯಾಗಿ ಪ್ರಥಮ ಪ್ರಸವಕ್ಕೆ ಹೊರಡಬೇಕಿದ್ರೆ ಅವಳೊಳಗೆ ಎಂಥ ಆತಂಕ ಇರಬಹುದು. ಅಲ್ಲದಿದ್ರೆ ಇವತ್ತು ನಾವೆಲ್ಲ ಸ್ವಲ್ಪ ದೊಡ್ಡವರಾಗಿ ನಿಂತಿದ್ದೇವೆ. ನಮ್ಮ ಅಮ್ಮ ನಮ್ಮನ್ನು ಹಡಿಯುವ ಕಾಲದಲ್ಲಿ ಯಾವ ವೈಜ್ಞಾನಿಕ ವ್ಯವಸ್ಥೆಗಳಿರಲಿಲ್ಲ. ಆ ಕಾಲದಲ್ಲಿ ಒಬ್ಬಾಕೆ ಅಮ್ಮ ಹೆರುವುದಕ್ಕೆ ಅಂತ ಹೊರಟಾಗ ಪ್ರಾಣಾಪಾಯ ಇತ್ತಲ್ಲ ಅವಳಿಗೆ.
ಮಾತ್ರ ಅಲ್ಲ, ನಾನು ಕಿವಿಯಾರೆ ಕೇಳಿದ್ದೇನೆ. ನನ್ನ ಚಿಕ್ಕಮ್ಮನ ಚಿಕ್ಕಮ್ಮ ನನ್ನ ತಂಗಿಯನ್ನು ಹೆರಬೇಕಿದ್ರೆ ನಮ್ಮಲ್ಲಿಗೂ ಚಂದ್ರಕ್ಕ ಅಂತ ಇದ್ರು ಹೆರಿಗೆ ಮಾಡಿಸೋರು. ಪಾಪ ಒಂದು ಬೆಳಿಗ್ಗೆ ಬಂದು ಸಾಯಂಕಾಲದವರೆಗೆ ಕೂತು ಆ ಗರ್ಭಿಣಿ ಹೆಣ್ಣಿನ ತಲೆ ಒತ್ತಿ ಹಿಡ್ಕೊಂಡು ಅವಳಿಗೆ ಎಣ್ಣೆ ಲೇಪನ ಮಾಡ್ತಾ ಮಾಡ್ತಾ ಕ್ಷಣ ಕ್ಷಣಕ್ಕೂ ನಂಬಿದ ದೇವರನ್ನ ಪ್ರಾರ್ಥನೆ ಮಾಡಿ ಅವರು ನಂಬಿದ ದೇವರಿಗೆ ಇವಳ ತಲೆ ನಿವಾಳಿಸಿ ಕಾಣಿಕೆ ತೆಗೆದಿಟ್ಟು ಒಂದು ಸುಖ ಪ್ರಸವವಾಗಿ ಒಳ್ಳೆಯ ಮಗು ಹುಟ್ಟಲಿ ಅಂತ ರಾತ್ರಿ ಹಗಲು ನಿದ್ದೆ ಬಿಟ್ಟು ಪ್ರಸವ ಮಾಡಿಸಿದಂತಹ ಅವರ ಕಥೆಯನ್ನು ಕೇಳಿದಾಗ ನನಗನ್ನಿಸ್ತದೆ, ಯೋಚನೆ ಮಾಡಿ, ಪ್ರಾಣವನ್ನೇ ಪಣವಾಗಿಟ್ಟು ನಮಗೆ ಈ ಪ್ರಪಂಚದ ಬೆಳಕು ಕೊಟ್ಟ ಅಮ್ಮನ ಪಾದ ತೊಳೆಯುವುದು ತಪ್ಪು ಅಂದ್ರೆ ಯಾವ ವಾದ ಇದು? ಸಾಧ್ಯ ಇಲ್ಲವಲ್ಲ. ಅದರಿಂದ ಆಚೆಗೆ ಎಲ್ಲೋ ಅಪ್ಪ, ನಮ್ಮ ಜನ್ಮಕ್ಕೆ ಕಾರಣನಾದಂತಹ ಒಬ್ಬ ತಂದೆ ತನ್ನ ಹೆಂಡತಿ ಪ್ರಸವ ವೇದನೆಯಲ್ಲಿ ಇರಬೇಕಿದ್ರೆ ಇಷ್ಟು ದಿವಸ ನನ್ನ ಜೊತೆಗಿದ್ದು ನನ್ನ ಸುಖ ಕಷ್ಟದಲ್ಲಿ ಭಾಗಿಯಾದವಳು ನನ್ನ ವಂಶವಲ್ಲರಿ ಪಲ್ಲವಿಸುವುದಕ್ಕೆ ಒಂದು ಕೊಡುಗೆ ಕೊಡುವುದಕ್ಕೆ ಸಿದ್ಧಳಾಗಿದ್ದಾಳೆ. ಅವಳ ಸಂಕಟ ನೋಡುವುದಕ್ಕಾಗದೆ ತಲೆ ಚಚ್ಕೊಂಡು ಎಲ್ಲೆಲ್ಲೋ ಹೊರಗಡೆ ತಿರುಗಾಡ್ತಾ ಇರ್ತಾನೆ ನಮ್ಮಪ್ಪ. ಅವನ ತ್ಯಾಗ, ಅವನ ಪರಿಶ್ರಮ, ಅವನ ಪ್ರೀತಿ, ಅದರ ಬೆಲೆ ಅವನು ಭಾಷಣ ಮಾಡ್ಲಿಕ್ಕೆ ಸಾಧ್ಯವ? ಅರ್ಥೈಸಿಕೊಳ್ಬೇಕಾದವರು ನಾವು. ಹೀಗೆ ಅನೇಕ ಆಯಾಮಗಳನ್ನು ನೋಡಿದಾಗ ಒಬ್ಬಾಕೆ ತಾಯಿ ನಮ್ಮ ಬದುಕಿನ ಸರ್ವಸ್ವ ಹೇಗೆ ಆಗುತ್ತಾಳೆ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನಿಸಬಹುದು. ಈ ಜಗತ್ತಿನ ಯಾವ ಮಹಾತ್ಮರ ಕಥೆಗಳನ್ನು ಕೇಳಿ ಯಾರೂ ಕೂಡ ತಾಯಿಯನ್ನು ಅಮ್ಮನನ್ನು ಬೈದವರಿಲ್ಲ. ಕಾರಣ, ನನ್ನ ಬದುಕಿನ ಯಶಸ್ಸಿಗೆ ಪ್ರೇರಣೆಗೆ ತಾಯಿ ಅಂತ ಹೇಳ್ಕೊಂಡು ಬರ್ತಾರೆ. ಯಾರನ್ನು ಕೇಳ್ತೀರಿ ನೀವು? ಸಾಧಕರಾದವರು ಬದುಕಿನಲ್ಲಿ ಜೀವನ ಪೂರ್ತಿ ಅಮ್ಮನನ್ನು ನೋಡ್ತಾ ನೋಡ್ತಾ ಈ ಸಾಂಸಾರಿಕ ಬದುಕಿನಿಂದ ವಿಮುಖರಾಗಿ ನಿಂತಾಗಲೂ ಅವರು ಆರಾಧಿಸುವ ದೇವರನ್ನು ಕಾಣಿಸಿದ್ದು ಅವರಿಗೆ ತಾಯಿಯೇ. ಅದಕ್ಕೆ ದೇವರಿಗೆ ಹೇಳುದು ತ್ವಮೇವ ಮಾತಾಚ ಪಿತಾ ತ್ವಮೇವ, ಭಗವಂತ ನೀನೇ ನನ್ನ ತಾಯಿ, ನೀನೇ ನನ್ನ ತಂದೆ. ಅದರ ತಾತ್ಪರ್ಯ ಏನು ಅಂದ್ರೆ, ನನ್ನ ಅಪ್ಪನೊಳಗೆ ನೀನಿದ್ದೀಯಾ, ನನ್ನ ಅಮ್ಮನೊಳಗೆ ನೀನಿದ್ದೀಯ. ಜಗತ್ತಿನಲ್ಲಿ ಎಲ್ಲವನ್ನು ಬದಲು ಮಾಡಲಿಕ್ಕೆ ಆಗಬಹುದು, ಅಪ್ಪ ಅಮ್ಮನನ್ನು ಬದಲು ಮಾಡಲಿಕ್ಕೆ ಆಗುವುದಿಲ್ಲ, ಸಾಧ್ಯವೇ ಇಲ್ಲ. ಆದ್ರಿಂದ ಬದುಕಿನ ಸರ್ವಶ್ರೇಷ್ಠ ಸಂಗತಿ ಅಂದ್ರೆ ಮೊಟ್ಟ ಮೊದಲು ತಾಯಿ. ಅದಕ್ಕೆ ಉಪನಿಷತ್ತುಗಳು ಮೊದಲು ಅಮ್ಮನನ್ನು ದೇವರು ಅಂತ ಹೇಳು, ಮಾತೃ ದೇವೋಭವ, ಮೊದಲು ಅಮ್ಮ ದೇವರು ನಿಮಗೆ. ಯಾಕೆ ಈ ಭಾರತದ ಪುಣ್ಯಭೂಮಿ ಎಂಥದ್ದು ಅಂತಂದ್ರೆ, ದೇವರು ಅವತಾರವೆತ್ತಿ ಬಂದ ಪುಣ್ಯಭೂಮಿ ಇದು, ದೇವರು ಸಂಚರಿಸಿದ ಭೂಮಿ.
ರಾಮ ಹುಟ್ಟಿದಾಗ ರಾಮನಿಗೂ ಅಮ್ಮ ಇತ್ತಲ್ಲ, ಕೃಷ್ಣನಿಗೂ ಅಮ್ಮ ಇದ್ದಾಳಲ್ಲ. ಭಗವಂತನ ಅವತಾರವೇ ಆಗಿರುವಂತಹ ದೇವರುಗಳಿಗೆ ಅವರನ್ನು ಹೆತ್ತ ತಾಯಿ ಇದ್ದಾಳೆ, ಅವರು ಅಮ್ಮನನ್ನು ಪೂಜೆ ಮಾಡಿದ್ದಾರೆ. ಸರ್ವಸಂಗ ಪರಿತ್ಯಾಗಿಗಳಾಗಿ ಸನ್ಯಾಸವನ್ನು ಸ್ವೀಕರಿಸಿದಂತಹ ಯಾವ ಮಹಾತ್ಮರುಗಳಿದ್ದಾರೆ ಅವರು ಯಾರಿಗೂ ನಮಸ್ಕಾರ ಮಾಡುವಂತಿಲ್ಲ. ಅವರ ಗುರುಗಳಿಗೆ ನಮಸ್ಕಾರ ಮಾಡಬಹುದು, ಬಿಟ್ಟರೆ ಹೆತ್ತ ತಾಯಿಗೆ ನಮಸ್ಕಾರ ಮಾಡಬಹುದು. ಗೊತ್ತಿರಲಿ ನಿಮಗೆ, ಈ ಈಗ ಶೃಂಗೇರಿ ಮಠ ಇದೆ, ಒಂದು ಕಡೆಗೆ ಆನೆಗುಂದಿ ಸಂಸ್ಥಾನ ಇದೆ, ಇನ್ನೊಂದು ಕಡೆಗೆ ಈ ಉಡುಪಿಯ ಅಷ್ಟಮಠಗಳಿವೆ, ಹೀಗೆ ಬೇರೆ ಬೇರೆ ಯತಿಪೀಠಗಳಿದ್ದ ಇದ್ದಾವೆ. ಸನ್ಯಾಸವನ್ನು ಪಡ್ಕೊಂಡು ಅದಕ್ಕೆ ನಿಷ್ಠನಾಗಿ ನಡೆಯುವಂತಹ ಯತಿಗಳು ಇದ್ದಾರೆ ಅಂತಂದ್ರೆ ಅವರ ಬಗ್ಗೆ ಯಾವ ಗೌರವ ಇದೆ ಅಂತಂದ್ರೆ, ಗರ್ಭಗುಡಿಯಲ್ಲಿರುವ ಬಿಂಬ ಭಗವಂತನ ಸ್ಥಿರ ರೂಪವಾದರೆ ನಡೆದಾಡುವ ಯತಿಗಳು ಭಗವಂತನ ಚರರೂಪ ಅಂತ ಗೌರವಿಸಿದರು. ಅಂತಹ ಒಂದು ಶ್ರೇಷ್ಠತ್ವವನ್ನು ಹೊಂದಿರುವ ವ್ಯಕ್ತಿಗಳು ಕೂಡ ತಮ್ಮ ತಾಯಿಗೆ ನಮಸ್ಕಾರ ಮಾಡುತ್ತಾರೆ ಅಂತಂದ್ರೆ ಅಮ್ಮ ಎಷ್ಟು ದೊಡ್ಡವಳು. ಅದಕ್ಕೆ ಹೇಳಿದ್ದು ಅಮ್ಮ ಅಂದ್ರೆ ಮಾತಾ ಗುರುತರ ಭೂಮಿ. ಅಮ್ಮ ತಾಯಿ, ತಾಯಿ ಭೂಮಿಗಿಂತ ಭಾರ, ಅಪ್ಪ ಆಕಾಶಕ್ಕಿಂತ ಎತ್ತರ. ಅನೇಕರನ್ನು ಕೇಳ್ತಾ ಬಂದೆವು ನಾವು, ನಿಮ್ಮಮ್ಮ ನಿಮ್ಮನ್ನು ಹೇಗೆ ನೋಡಿಕೊಂಡ್ರು ಅಂತ. ಒಂದು ಇಲ್ಲೇ ಪಕ್ಕದಲ್ಲಿ ನಡೆದ ಒಂದು ಕಥೆ ಹೇಳಬೇಕು ನಿಮಗೆ, ತಾಯಿಯ ಪ್ರೀತಿ ಹೇಗಿರುತ್ತದೆ ಅಂತ. ಒಂದು ನಾಲ್ಕು ಐದಾರು ಜನ ಮಕ್ಕಳು ಅವರಿಗೆ. ಒಬ್ಬ ಮಗ ಒಂಬತ್ತು ವರ್ಷಕ್ಕೆ ಜೀವನದಲ್ಲಿ ಕಷ್ಟ ಉಂಟು ಅನ್ನೋ ಕಾರಣಕ್ಕೆ ಮಾವಿನ ಹಣ್ಣು ಮಾರ್ತೇನೆ ಅಂತ ಹೋಗ್ತಾರೆ. ಹಳ್ಳಿಯ ಊರು. ಹೋದವನಿಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಹುಡುಗ ಓಡಿ ಹೋದ. ಯಾರೋ ಹೇಳಿದ್ರಂತೆ ಹುಡುಗ ಬೆಂಗಳೂರಲ್ಲಿದ್ದಾನೆ. ಹುಡುಕಾಡೋದು ಹೇಗೆ? ಯಾವ ಮೊಬೈಲ್ ಫೋನ್ ಇಲ್ಲ, ಯಾರ ಕಾಂಟ್ಯಾಕ್ಟ್ ಇಲ್ಲ, ಹುಡುಕಾಡೋದು ಹೇಗೆ? ಆವಾಗ ಮಗ ಹೊರಟು ಹೋಗಿದ್ದಾನೆ. ಇದೇ ವೇದನೆಯಲ್ಲಿ ನೊಂದು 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 ಅಪ್ಪ ಹಾಸಿಗೆ ಹಿಡಿತಾರೆ. ಅಪ್ಪನಿಗೆ ರೋಗ ಆವರಿಸ್ಕೊಳ್ತದೆ. ತಾಯಿಗೆ ವಯಸ್ಸಾಗಿದೆ, ಅವಳಿಗೆ ಓದಿ ಬರೀಲಿಕ್ಕೆ ಏನು ಗೊತ್ತಿಲ್ಲ ಪಾಪ. ಅವ್ರ ಮನೆಯಲ್ಲಿ ಬ್ರಹ್ಮಲಿಂಗೇಶ್ವರ ದೇವರನ್ನ ಪೂಜೆ ಮಾಡ್ತಾರೆ. ಒಂದು ದಿವಸ ತಾಯಿ ಬಂದು ಗಂಡನ ಕೇಳ್ತಾರೆ, ನಮ್ಮ ಮಗ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ, ಮಗನ ಹುಡುಕಿಕೊಂಡು ಬರ್ತೇನೆ ನಾನು. ಅಲ್ಲ, ನೀನು ಹೇಗೆ ಹೋಗ್ತಿ ಹೇಗೆ ಹೋಗ್ತಿ ಗೊತ್ತಿಲ್ಲ, ನೀವು ನನಗೊಂದು ಆಶೀರ್ವಾದ ಮಾಡಿ ಆ ಬ್ರಹ್ಮಲಿಂಗೇಶ್ವರರ ಪ್ರಸಾದವನ್ನು ಕೊಡಿ, ಹಿಡ್ಕೊಂಡು ಹೋಗ್ತೇನೆ, ಮಗನ ಹುಡುಕ್ತೇನೆ ಅಂತ ತಾಯಿ ಹೊರಡ್ತಾಳೆ. ಯೋಚನೆ ಮಾಡಿ, ಏನು ಗೊತ್ತಿಲ್ಲದ ತಾಯಿ ಕೇವಲ ದೇವರ ಪ್ರಸಾದದ ಮೇಲಿನ ಭರವಸೆಯಲ್ಲಿ ಬೆಂಗಳೂರಿಗೆ ಹೋಗ್ತಾಳೆ. ಹುಡುಕಾಡ್ತಾಳೆ ಹುಡುಕಾಡ್ತಾಳೆ, ಯಾರ್ಯಾರನ್ನೋ ಕೇಳಿ ಎಲ್ಲೆಲ್ಲೋ ಕೇಳಿ ಎಲ್ಲೋ ಒಬ್ಬ ಇದ್ದಾನೆ ಅಂತ ಸುದ್ದಿ ಸಿಕ್ತು. ಹುಡುಕಿಕೊಂಡು ಹೋಗ್ತಾಳೆ. ಅವ ಲಾರಿಯಲ್ಲಿ ಡ್ರೈವರ್ ಕೆಲಸ ಮಾಡ್ತಿರ್ತಾನೆ.
ಯಾರ್ಯಾರೋ ಸಂಬಂಧಿಕರನ್ನು ಹುಡುಕಿ ಅಲ್ಲಿ ಹೋಗ್ತಾಳೆ. ಹೋಗಿ ಇವನೇ ಮಗ ಅಂತ ಅವಳಿಗೆ ಗೊತ್ತಾಗ್ತದೆ. ಲಾರಿ ಯಜಮಾನನ ಮನೆಗೆ ಹೋಗ್ತಾಳೆ. ಹೋಗಿ ಹೇಳ್ತಾಳೆ, ಸ್ವಾಮಿ ನಮ್ಮ ಮಗ ನಿಮ್ಮಲ್ಲಿ ಕೆಲಸಕ್ಕಿದ್ದಾನೆ ಅಂತ ಗೊತ್ತಾಯ್ತು, ನನ್ನ ಮಗನನ್ನು ಕಳಿಸ್ಕೊಡ್ಬೇಕು ನೀವು. ಅಲ್ಲ, ನಿಮ್ಮ ಮಗ ಅಂದ್ರೆ ಹೇಗೆ ಗೊತ್ತು ನಿಮಗೆ? ಏ, ನನಗೆ ಗೊತ್ತಿದೆ, ಹಾಗಾದ್ರೆ ಮಾತಾಡಿಸಿ ಅವನನ್ನು ಅಂತ ಕಳಿಸಿಕೊಡ್ತಾರೆ. ಈ ಅಮ್ಮ ಯಾರನ್ನೋ ಕರ್ಕೊಂಡೋಗಿ ಲಾರಿ ಹತ್ರ ಹೋಗ್ತಾಳೆ. ಮಗ ಲಾರಿನಲ್ಲಿ ಕೂತಿದ್ದ. ಹೋಗಿ ಮಗನನ್ನು ಮಾತಾಡಿಸಿದ್ರೆ, ಅಲ್ಲಿ ನೀವು ಯಾರು ಅಂತ. ಅಲ್ಲ ಮಗ, ಹೀಗೆ ನನಗೆ ಗೊತ್ತು, ನೀನು ಸುಮ್ಮನೆ ನಾಟಕ ಮಾಡಬೇಡ ಬಾ. ಯಾರ್ಯಾರೋ ಯಾರ್ಯಾರೋ ಒತ್ತಾಯ ಮಾಡಿ ಮಾತಾಡ್ಲಿಕ್ಕೆ ಒಪ್ಪುತ್ತಾರೆ. ಲಾರಿಯಲ್ಲಿ ಕೂತ್ಕೊಂಡ ಮೇಲೆ ಹಣ್ಣು ತಂದುಕೊಟ್ಟ ಅಂತ ಮನೆ, ತಗೊಳ್ಳಿ ಹಣ್ಣು ತಿನ್ನಿ. ಆಯ್ತು ಮಗ, ಹಣ್ಣು ತಿನ್ನುವ, ನೀನು ಬಾ ಮನೆಗೆ ಹೋಗುವ ಅಂತ. ಇಲ್ಲ, ನಾನು ಬರುವುದಿಲ್ಲ. ಅಮ್ಮ ಲಾರಿಯಿಂದ ಕೆಳಗಿಳಿತಾರೆ, ಲಾರಿಯ ಚಕ್ರದ ಎದುರು ಕೂತ್ಕೊಳ್ತಾರೆ. ಅಡ್ಡ ಕೂತ್ಕೊಂಡು ಹೇಳ್ತಾರೆ, ಬರುವುದಿಲ್ಲ ಅಂತ ಹೇಳಿದೆಯಲ್ಲ ಮಗ, ಆಯ್ತು ನೀನು ಬರಬೇಡ, ಲಾರಿ ಹಚ್ಚಿಕೊಂಡು ನಾನು ಅಲ್ಲಿ ಸಾಯ್ತೇನೆ ಅಂತ. ಯಾಕಂದ್ರೆ ಗಂಡ ಕೇಳಿದ್ರಂತೆ ಜಾಗ್ರತೆ ಅಂತ. ಅಮ್ಮ ಏನ್ ಹೇಳಿದ್ರು ಗೊತ್ತಾ? ಮಗ ಸಿಕ್ಕಿದ್ರೆ ಬರ್ತೇನೆ, ಇಲ್ಲ ಅಂದ್ರೆ ನೀವು ಮನಸ್ಸು ಗಟ್ಟಿ ಮಾಡಿಕೊಳ್ಳಿ ಅಂತ ಗಂಡನ್ ಹೇಳೋಗಿದ್ರು. ಅವನ ಮಗ ಕೆಳಗಿಳಿದ, ಇಲ್ಲ ಬನ್ನಿ ನಾನು ಮಾತಾಡ್ತೇನೆ ಅಂತ. ಮಾತಾಡಿ ಇನ್ಯಾವ ಸಂಬಂಧಿಕರನ್ನು ಪರಿಚಯ ಮಾಡಿಕೊಂಡು ಸಂಬಂಧಿಕರು ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಹೋದಾಗ ಅಮ್ಮ ಪಕ್ಕದಲ್ಲಿ ಕೂತು ಕೇಳಿದ್ರಂತೆ, ನೀವೊಂದು ಸಂದರ್ಭ ಯೋಚನೆ ಮಾಡಿ, ತಾನು ಹೆತ್ತ ಮಗ ಅಂತ ಅಮ್ಮನಿಗೆ ಗೊತ್ತಿದೆ. ಅಮ್ಮ ಕೇಳಿದ್ರಂತೆ, ಮಗ ನಾನು ನಿನ್ನ ತಲೆ ಮುಟ್ಬೋದ ಮಗ ಅಂತ. ಮುಟ್ಟಿ ಅಂದು ಕಿವಿ ಹಿಡಿದು ನೋಡ್ತಾರೆ, ಟಿಕ್ಕಿ ಚುಚ್ಚಿದ್ದು ತೂತಿತ್ತು. ಅವ್ರು ಹೇಳ್ತಾರೆ, ಅಯ್ಯೋ ನನ್ನ ಮಗ ಹೌದು, ಇವನ ಕಿವಿಗೆ ನಾವು ಟಿಕ್ಕಿ ಹಾಕಿದ್ದು, ಈಗ ಅವನು ತೆಗೆದಿದ್ದಾನೆ, ನನ್ನ ಮಗ ಹೌದು ಅಂತ. ಹಾ, ಅದೆಲ್ಲ ನೀವೆಲ್ಲ ನಾಟಕ ಮಾಡೋದು ಬೇಡ ಅನ್ನೋ. ಅಷ್ಟೊತ್ತಿಗೆ ಕೇಳಿದ್ರಂತೆ, ಮಗ ನಾನು ನಿನ್ನ ಬೆನ್ನು ಮುಟ್ಟುವುದ ಮಗ ಅಂತ. ಅದಕ್ಕೂ ಹಾ ಆಯ್ತು ಅಂದ. ಆವಾಗ ಹೇಳಿದ್ರಂತೆ, ಒಮ್ಮೆ ನೀನು ಅಂಗಿ ಕಳಚು ಅಂದರು. ಅಂಗಿ ಕಳಚು ಅಂತ ಹೇಳ್ತಾರೆ. ಅಂಗಿ ಕಳಚಿ ಅವನ ಬೆನ್ನು ನೋಡ್ಕೊಂಡು ನಮ್ಮ ಜೋರಾಗಿ ಅಂತ ಅವನು ಅಪ್ಪಿಕೊಳ್ತಾರೆ. ಕಾರಣ ಏನು ಅಂತಂದ್ರೆ ಅಮ್ಮ ಹೇಳ್ತಾರಂತೆ, ನೀವ್ ಯಾವ ಗುರುತನ್ನಾದ್ರೂ ಅಲ್ಲ ಅಂತ ಹೇಳ್ಬೋದು, ಇವ್ರ ಮೇಲೆ ಬೆನ್ನ ಮೇಲೆ ಒಂದು ಬರೆ ಇದೆ ಅಲ್ಲ, ಆವತ್ತೇನೋ ಹೇಳಿದ್ ಕೇಳಿಲ್ಲ ಅನ್ನೋ ಕಾರಣಕ್ಕೆ ಬರ್ ಈ ಕ್ಯಾಲೆಂಡರ್ನ ಪಕ್ಕದಲ್ಲಿ ಒಂದು ಕಬ್ಬಿಣದ ಪಟ್ಟಿ ಬರ್ತಿತ್ತು, ತೆಳುವಿದು ಅಲ್ಯೂಮಿನಿಯಂ, ಅದನ್ನು ಕಾಸಿ ಅವನ ಅಪ್ಪ ಅವನ ಬೆನ್ನಿಗೆ ಬರೆ ಎಳೆದಿದ್ರಂತೆ ಆವತ್ತು.
ಅಮ್ಮ ಹೇಳ್ತಾರೆ, ಇದು ನನ್ನ ಗಂಡ ನನ್ನ ಮಗನಿಗೆ ಕೊಟ್ಟ ಶಿಕ್ಷೆ, ಅದರ ಗುರುತಿದೆ ಈ ಮಗ ನನ್ನವನೇ ಅಂತ ಅಪ್ಪಿಟ್ಕೊಂಡು ಜೋರಾಗಿ ಅಳ್ತಾರೆ. ಬಾ ಮಗ ಅಂತ ಕರ್ಕೊಂಡು ಗೋಳಾಡಿ ಮನೆ ಕರ್ಕೊಂಡು ಬರ್ತಾರೆ. ಇವತ್ತಿಗೆ ವರ್ಷ ಐವತ್ತು ಕಳೆದಿದೆ. ಆ ಮಗ ಸಾಂಸಾರಿಕ ಬದುಕಿನ ಕಟ್ಟುಪಾಡಿಗೆ ಸಿಕ್ಕದೆ ನನ್ನ ಅಮ್ಮನ ಸೇವೆ ಮಾಡ್ತೇನೆ ಅಂತ ಜೀವನವನ್ನು ಇವತ್ತಿಗೂ ಕಳೀತಾ ಇದ್ದಾನೆ ಅಂತ ತಾಯಿ ತಂದೆನ ನಿಮ್ಗೆ ಇವತ್ತು ನಾನು ತೋರಿಸಬಲ್ಲೆ. ಯಾಕೆ ಈ ಮಾತು ಅಂತಂದ್ರೆ, ಒಂದು ವಿಚಾರ ನಿಮಗೆ ಸ್ಪಷ್ಟ ಹೇಳ್ತೇನೆ. ಇವತ್ತಿನವರೆಗೆ ನಾವು ಮಾಡಿಕೊಂಡು ಬಂದ, ನಾನು ಆಡಿದ ಮಾತುಗಳಲ್ಲಿ ಬಹುವಂಶ ಮಾತುಗಳು ನಿಮ್ಮ ಕಣ್ಣ ಮುಂದಿರುವ ಉದಾಹರಣೆಗಳೇ, ಕಟ್ಟುಕಥೆಗಳಲ್ಲ. ಯಾಕೆ ಗೊತ್ತಾ? ರಾಮನ ಆದರ್ಶವನ್ನು ಪಾಲಿಸಬೇಕು ಅಂತ ನಾವು ಹೇಳ್ಬೋದು, ಅದನ್ನು ಅನುಸರಿಸಿದವರು ಇವತ್ತು ಕಣ್ಣ ಮುಂದೆ ಇದ್ದಾರೆ ನಮ್ಮ ಮುಂದೆ. ಅಂಥವರ ಬದುಕನ್ನು ಕಟ್ಟಿಕೊಡ್ತಾ ಹೋದಾಗ ನಾಳೆ ನಮ್ಮ ಮಕ್ಕಳಿಗೆ ತೋರಿಸಬಹುದಲ್ಲ, ಮಗಗಳು ಅವ್ರು ಹಾಗೆ ಬದುಕಬೇಕು ಅಂತ. ಆ ಕಾರಣಕ್ಕೆ.